Welcome back to my channel ನನ್ನ ಸ್ನೇಹಿತರೇ. ಹೇಗಿದ್ದೀರಿ ಎಲ್ಲರೂ? ಇವತ್ತು ಪೂರ್ತಿಯಾಗಿ ಫ್ರೀ ಆಗಿದ್ದೀನಿ. ಅದು ಸಹ ಮಂಡೇ ಫ್ರೀ ಆಗಿದ್ದೀನಿ ಅಂದರೆ ಆಶ್ಚರ್ಯನೇ. ಯಾಕಂದರೆ ಮಂಡೇ ಎಲ್ಲ ಸಖತ್ ಕೆಲಸ ಇರ್ತದೆ. ಬಟ್ ಆದರೆ ನಾನು ಮಂಡೇಯಲ್ಲೇ ಫ್ರೀ ಇದ್ದೀನಿ. ಯಾಕೆ ಅಂದರೆ ನಿನ್ನೆ ನನ್ನ ಮಗಂದು ಸ್ಕೂಲ್ ಆ್ಯನ್ಯುವಲ್ ಡೇ ಇತ್ತು. ಇವತ್ತು ಮಂಡೇ ರಜಾ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಮಂಡೇ ಆಗಿರೋ ಕಾರಣ ಫುಲ್ ಫ್ರೀ. ಅದಕ್ಕೆ ಒಂದು ಫ್ರೀಯಾಗಿರೋ ವೀಡಿಯೋ ಮಾಡೋಣ ಅಂತ. ಏನು ಅಂತ ಹೇಳ್ತೀರಾ? ನಾನು ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡೋಂಥ ಸೋಪು ಕಣ್ರಿ, ಅದು ಸಹ ತುಂಬಾ ಸ್ಪೆಷಲ್ಲು. ಯಾವುದು ಅಂದರೆ ಕ್ಯಾರೆಟ್ ಸೋಪ್ ಇದು. ಹಾಗೆ ಇದು ಸನ್ ಟ್ಯಾಗು, ಸನ್ಬರ್ನು, ಆಮೇಲೆ ಮುಖದಲ್ಲಿ ತುಂಬ ಪಿಂಪಲು, ಆಮೇಲೆ ಸ್ವಲ್ಪ ಫೇಸ್ ಡಲ್ಲಾಗಿರುತ್ತೆ, ಸ್ವಲ್ಪ ಗ್ಲೋ ಕಮ್ಮಿ ಇರುತ್ತೆ ಅಂಥವ್ರಿಗೆ ಇದು ಒಳ್ಳೆ ಸೋಪು ಕಣ್ರಿ. ಯಾಕೆಂದರೆ ನಾನು ಫಸ್ಟು ಒಂದು ಸೋಪ್ ತಂದಿದ್ದೆ, ನೋಡೋಣ ಹೇಗಿರುತ್ತೆ ಅಂತ ಆರ್ಡ್ರ್ ಮಾಡಿದ್ದೆ. ಅದು ಎಲ್ಲಿಂದ ಆರ್ಡ್ರ್ ಮಾಡಿದ್ದೆ ಅಂತಲೂ ಹೇಳ್ತೇನೆ. ಆರ್ಡ್ರ್ ಮಾಡಿದ್ದೆ, ರಿಸಲ್ಟ್ ತುಂಬ ಚೆನ್ನಾಗಿ ಬಂತು. ನನ್ನ ಫೇಸಲ್ಲಿ ಒಳ್ಳೆ ಗ್ಲೋ ಬಂತು. ಮತ್ತು ಚಿಕ್ಕ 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 ಒಂಥರ ಸನ್ ಟ್ಯಾಗ್ ಟೈಪು ಸ್ಟಾರ್ಟಾಗಿತ್ತು. ಅದು ಈ ಸೋಪ್ ಯೂಸ್ ಮಾಡಿದ್ಮೇಲೆ ಎಲ್ಲ ಕಮ್ಮಿ ಆಗಿದೆ. ಸ್ಕಿನ್ನು ಸಹ ತುಂಬ ಗ್ಲೋ ಆಗಿ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಅದು ಯಾವ ಸೋಪು ಅಂತ ಹೇಳ್ತೇನೆ ನೋಡಿ. ಮುಂಚೆ ಒಂದು ಸೋಪನ್ನ ಆರ್ಡ್ರ್ ಮಾಡಿದ್ದೆ. ಮತ್ತು ಇವಾಗ ಅರ್ಧ ಡಜನ್ 6 ಸೋಪ್ ತಂದೆ. 6 ಸೋಪಿಗೆ 1000 ರೂಪಾಯಿ. 6 ಸೋಪ್ ತಂದಿದ್ದೀನಿ. 6 ಸೋಪಲ್ಲಿ ಆಲ್ರೆಡಿ ಒಂದು ಯೂಸ್ ಮಾಡಿದ್ದೀನಿ ನಾನು. ಇದು ನನ್ನ ಸಬ್ಸ್ಕ್ರೈಬ್ ಫ್ರೆಂಡ್ಸಿಗೆ ಇದು ವೀಡಿಯೋ ಮಾಡಿ ಹಾಕಲೇಬೇಕು ಅಂತ ನನಗೊಂದು ಆಸೆ ಇತ್ತು, ಹಾಗಾಗಿ ಹಾಕಿದ್ದೇನೆ ನೋಡಿ ಸ್ನೇಹಿತರೆ. ಇದೇ ಕಣ್ರಿ ಆ ಸೋಪು. ಕ್ಲೋಸಲ್ಲಿ ನೋಡಿ, skin body facial soap ಅಂತ 100 ಗ್ರಾಮ್ ಬರುತ್ತೆ ಸ್ನೇಹಿತರೆ. ಇದರಲ್ಲಿ MRP ಏನೂ ಹಾಕಿಲ್ಲ, 100 ಗ್ರಾಮ್ ಬರುತ್ತೆ. ನಾನು ಇದು ಮಿಶೋದಲ್ಲಿ ಆರ್ಡ್ರ್ ಹಾಕಿದ್ದು. ಮಿಶೋದಲ್ಲಿ ಆರ್ಡ್ರ್ ಹಾಕಿರೋದಕ್ಕೋಸ್ಕರ 3ರಿಂದ 4 ನಿಮಿಷ ವಾಶ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ದಿನಕ್ಕೆ 2 ಸಲ ಇದನ್ನು ಬೆಳಗ್ಗೆ ಮತ್ತು ಸಂಜೆಯಲ್ಲಿ ಯೂಸ್ ಮಾಡ್ತೀನಿ ಸ್ನೇಹಿತರೆ. ನಾನಿದು ಈ ಸೋಪನ್ನ 2 ಸಲ ಯೂಸ್ ಮಾಡ್ತೀನಿ ಸ್ನೇಹಿತರೆ. ಹಾಗೆ ನೀವು ಸಹ 2 ಸಲ ಒಂದು ಯಾವಾಗ ಫೇಸಿಗೆ ಹಾಕ್ಕೊತೀವೋ ಆವಾಗೆಲ್ಲ 3ರಿಂದ 4 ನಿಮಿಷ ಚೆನ್ನಾಗಿ ಮುಖನ ಮಸಾಜ್ ಮಾಡಿಕೊಂಡು ವಾಶ್ ಮಾಡಬೇಕು. ಆವಾಗ ಒಳ್ಳೆ ರಿಸಲ್ಟ್ ಬರುತ್ತೆ ಕಣ್ರಿ. ನಾನು ಇದನ್ನು ಮಿಶೋದಲ್ಲಿ ಆರ್ಡ್ರ್ ಹಾಕಿದ್ದು. ಒಂದು ಸೋಪಿಗೆ 200 ಚಿಲ್ಲರೆ ಏನೋ ಬೀಳ್ತದೆ. ನಾನು 6 ಸೋಪ್ ಹಾಕಿದ್ದಕ್ಕೆ 1000 ರೂಪಾಯಿ ಆಯಿತು. 240 ಚಿಲ್ಲರೆ ಒಂದು ಸೋಪು ಬೀಳ್ತದೆ ಸ್ನೇಹಿತರೆ. ನೀವು ಇದನ್ನು ಯೂಸ್ ಮಾಡಿ ಅಂತ ಹೇಳ್ತೀನಿ. ಮಿಶೋದಲ್ಲೇ ಅಲ್ಲ, ಯಾವುದ್ರಲ್ಲಿ ಬೇಕಾದರೂ ಆರ್ಡ್ರ್ ಹಾಕೋಬೋದು ಈ ಸೋಪ್ನ. ನೋಡಿ, ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಸಾನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಒತ್ತಾದಮೇಲೆ ಆಲ್ ಅನ್ನೋ ಆಪ್ಷನ್ಗೆ ಓಕೆ ಕೊಡಿ ಸ್ನೇಹಿತರೆ. Thank you, bye.